ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಯಾನಿ ಒಬ್ಬಳು ಫೇಕ್ ಮನಸ್ವಿನಿ ಅಂತ ಹೇಳಿ ಒಂದು ಹುಡುಗಿನ ತಂದುಬಿಟ್ಟು ಇವಳೇ ಮನಸ್ವಿನಿ ಅಂತ ಹೇಳಿ ಮನೆಯವರೆಲ್ಲರನ್ನ ನಂಬಿಸಬೇಕು ಅಂತ ಹೇಳಿ ಶ್ರವಣ್ ರೂಮ್ಗೆ ಹೋಗಿ ಶಾರದಾ ಬರೆದಿರುವ ಡೈರಿಯನ್ನು ಹುಡುಕಿ ಹೇಗಾದರೂ ಮಾಡಿ ಅದನ್ನು ನಾನು ಮನಸ್ವಿಗೆ ತಲುಪಿಸಬೇಕು, ಹಾಗಿದ್ರೆ ಮಾತ್ರ ಮನಸ್ವಿನಿಯಾಗಿ ಅವಳು 100% ಆಗಿ ಆ್ಯಕ್ಟ್ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಶ್ರವಣ್ ರೂಮ್ಗೆ ಹೋಗಿ ಡೈರಿಯನ್ನು ಹುಡುಕ್ತಾಳೆ. ಆವಾಗ ಶಾರದಾ ಬರೆದಿರುವ ಡೈರಿ ದೇವಯಾನಿ ಕೈಗೆ ಸಿಗುತ್ತೆ. ಆವಾಗ ದೇವಯಾನಿಗೆ ತುಂಬಾ ಖುಷಿಯಾಗಿ ಹೇಳ್ತಾಳೆ, ಈ ಡೈರಿ ಒಂದು ಸಿಕ್ಬಿಟ್ರೆ ಸಾಕು, ಇನ್ಮೇಲೆ ನಮ್ಮದೇ ಆಟ ಅಂತ ಹೇಳಿ ಇದನ್ನು ಹೇಗಾದರೂ ಮಾಡಿ ಆ ಹುಡುಗಿ ಚೆನ್ನಾಗಿ ಓದ್ಕೊಂಡು ಅದೇ ರೀತಿ ನಾಟಕ ಮಾಡಿದರೆ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂತ ಹೇಳಿ ಇದನ್ನು ಆದಷ್ಟು ಬೇಗ ನಾನು ಆ ಹುಡುಗಿಗೆ ತಲುಪಿಸಬೇಕು ಅಂತ ಹೇಳಿ ಅದನ್ನು ಓದ್ತಾ ಇರಬೇಕಾದ್ರೆ ಶ್ರವಣ್ ಫೋನಲ್ಲಿ ಮಾತಾಡ್ತಾ ಇರೋದು ದೇವಯಾನಿಗೆ ಗೊತ್ತಾಗಿ, ಅಯ್ಯೋ ಭಾವ ಬಂದುಬಿಟ್ರು ಅಂತ ಕಾಣುತ್ತೆ, ಹೇಗಾದರೂ ಮಾಡಿ ನಾನು ಇಲ್ಲಿಂದ ಇದನ್ನು ತಗೊಂಡು ಆದಷ್ಟು ಬೇಗ ಹೊರಗಡೆ ಹೋಗಬೇಕು ಅಂತ ಹೇಳಿ ತಗೊಂಡು ಬರ್ತಾಳೆ. ಆವಾಗ ಶ್ರವಣ್ ಹತ್ತಿರದಲ್ಲೇ ಇರುವುದನ್ನು ನೋಡಿ ದೇವಯಾನಿ ಗಾಬರಿಯಾಗಿ ಏನು ಮಾಡೋದು ಇವಾಗ ಅಂತ ಹೇಳಿ ಸಾರಿಯಲ್ಲಿ ಬಚ್ಚಿಟ್ಕೊಳ್ತಾಳೆ. ನಂತರ ಶ್ರವಣ್ ಬರ್ತಾ ಇರುವುದನ್ನು ನೋಡಿ ಹೇಗಾದರೂ ಮಾಡಿ ಅವನ ಮನಸ್ಸನ್ನು ಕನ್ವರ್ಟ್ ಮಾಡಬೇಕು ಅಂತ ಹೇಳಿ ದೇವಿ ಶಾರದನ ಹಾಗೂ ಮನಸ್ವಿನ ಫೋಟೋನ ನೋಡ್ತಾ ನಿಂತ್ಬಿಡ್ತಾಳೆ. ನಂತರ ಶ್ರವಣ್ ಬಂದು, ದೇವಯಾನಿ ಏನು ನೋಡ್ತಿದ್ದೀಯಾ ಇಲ್ಲಿ, ಏನು ಮಾಡ್ತಿದ್ದೀಯಾ ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಅಲ್ಲ ಬಾವ, ಶಾರದಕ್ಕ ನೋಡಲಿಕ್ಕೆ ಎಷ್ಟು ಮುದ್ದಾಗಿದ್ದಾರೆ ಅಲ್ವಾ, ತೇಟ್ ಶೃಂಗೇರಿ ಶಾರದಾಂಬೆ ಥರನೇ ಇದ್ದಾರೆ ಅಲ್ವಾ, ತುಂಬ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ, ಸೇಮ್ ಲಕ್ಷ್ಮಿನೇ ನೋಡಿದ ಹಾಗೆ ಆಗುತ್ತೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ನನ್ನ ಶಾರದೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿದ್ದಾಳೆ, ಹಾಗೆ ಅಷ್ಟೇ ಒಳ್ಳೆಯವಳು ಕೂಡ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಆದರೆ ಏನು ಮಾಡೋದು ಭವ, ಆ ದೇವರು ಆದಷ್ಟು ಬೇಗನೆ ಅವರ ಆಯುಷನ್ನು ಕಿತ್ಕೊಂಡ್ಬಿಟ್ಟ ಅಂತ ಹೇಳಿದಾಗ ಬಿಡ್ತು ಅಂತ ಹೇಳು ದೇವಯಾನಿ, ನನ್ನ ಶಾರದೆಗೆ ಏನೂ ಆಗಿಲ್ಲ, ಅವಳು ಬದುಕಿದ್ದಾಳೆ ಅನ್ನೋ ಭರವಸೆ ನನಗಿದೆ, ಅದರಲ್ಲೂ ಮನಸ್ವಿನಿ ಬದುಕಿದ್ದಾಳೆ ಅನ್ನೋದು ವಿಷಯ ಗೊತ್ತಾದ ಮೇಲೆ ನನ್ನ ಶಾರದನು ಕೂಡ ಚೆನ್ನಾಗಿ ಆರಾಮಾಗಿದ್ದಾಳೆ ಅನ್ನೋ ಭರವಸೆ ನನ್ನಲ್ಲಿ ಜಾಸ್ತಿನೇ ಆಗ್ತಿದೆ, ನೀನು ಈ ರೀತಿಯಾಗಿ ಅಪಶಕುನ ಮಾತಾಡಬೇಡ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅಲ್ಲ ಬಾವ, ಅವರು ಚೆನ್ನಾಗಿದ್ದರೆ ನನಗೆ ಅದೇ ತಾನೇ ಖುಷಿ, ಹೇಗೂ ಬಾಯಿ ತಪ್ಪಿ ಬಂದ್ಬಿಡ್ತು ಅಷ್ಟೇ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಇಲ್ಲ ದೇವಯಾನಿ ನೀನೇನು ಯೋಚನೆ ಮಾಡಬೇಡ, ನಾನು ಶಾರದಾ ಮತ್ತು ನನ್ನ ಮಗಳು ಬದುಕಿಯೇ ಬದುಕಿದ್ದಾರೆ ಅಂತ ಹೇಳಿದಾಗ ದೇವಯಾನಿ ಸರಿ ಭಾವ, ನಿಮ್ಮ ನಂಬಿಕೆ ಹಾಗೇ ಇರಲಿ, ಹಾಗೆ ನಿಮ್ಮ ಆಸೆನೂ ಕೂಡ ನಿಜ ಆಗಲಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಆ ಡೈರಿನ ತಗೊಂಡು ಹೊರಗಡೆ ಹೋಗಿ ಮನಸ್ವಿನಿನ ಭೇಟಿಯಾಗಿ ಮನಸ್ವಿನಿಗೆ ಆ ಡೈರಿಯನ್ನು ಕೊಟ್ಟು ಹೇಳ್ತಾಳೆ, ಈ ಡೈರಿಯಲ್ಲಿ ಯಾವ ರೀತಿಯಾಗಿ ಇದೆಯೋ ಅದನ್ನು ನೀನು ಚೆನ್ನಾಗಿ ಒಂದು 10 ಸಲ ಆದರೂ ಓದ್ಕೊಂಡು ಹಾಗೆ ನೀನು ನಟನೆ ಮಾಡಬೇಕು, ಯಾರಿಗೂ ಕೂಡ ಸ್ವಲ್ಪನೂ ಅನುಮಾನ ಬರಬಾರ್ದು, ಅದೇ ರೀತಿಯಾಗಿ ನೀನು ನಟನೆ ಮಾಡಬೇಕು. ಈ ಬುಕ್ ಒಂದು ಓದ್ಕೊಂಡ್ಬಿಟ್ರೆ ಸಾಕು, ನಿನಗೆ ನಾನು ಯಾವ ಡೈರೆಕ್ಷನನ್ನು ಕೊಡುವ ಅವಶ್ಯಕತೆಯೇ ಇಲ್ಲ, ಯಾಕೆಂದರೆ ಈ ಡೈರಿಯಲ್ಲಿ ಪ್ರತಿಯೊಂದು ಕೂಡ ಶಾರದಾ ಬರೆದಿದ್ದಾಳೆ, ಹಾಗಾಗಿ ನಿನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವೇನು ಯೋಚನೆ ಮಾಡಬೇಡಿ, ಆದರೆ ಈ ಕೆಲಸ ಕೂಡ ತುಂಬಾ ಭಾರನೇ ಇದೆ, ನನಗೂ ಕೂಡ ಹಣದಲ್ಲೂ ಕೂಡ ಅಷ್ಟೇ ಭಾರ ಇರಬೇಕು ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅದರ ಬಗ್ಗೆ ನೀನು ಏನು ಯೋಚನೆ ಮಾಡಬೇಡ, ನನ್ನ ಪ್ಲ್ಯಾನನ್ನು ಸಕ್ಸಸ್ ಮಾಡು, ಆಮೇಲೆ ನಿನಗೆ ಹಣದ ಭಾರ ಜೊತೆಗೆ ತುಲಾಭಾರನೂ ಮಾಡಿಸ್ಬಿಡ್ತೀನಿ ಅಂತ ಹೇಳಿದಾಗ ಅವಳಿಗೆ ತುಂಬಾ ಖುಷಿಯಾಗಿ ಸರಿ ಮೇಡಮ್ ನೀವು ಹೇಳಿದಾಗೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅಂಜಲಿ, ನಾನು ಈ ಸಲ ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡಲೇಬೇಕು, ನನಗೆ ಹೋಳಿ ಹಬ್ಬ ಅಂತ ಹೇಳಿದರೆ ತುಂಬಾ ಇಷ್ಟ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಲ್ವ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಲ್ಲಮ್ಮ ಅಂಜು, ನಿನಗೆ ಅರ್ಥ ಆಗೋದಿಲ್ವ, ನನ್ನ ಮಗ ಏಟ್ ಮಾಡಿಕೊಂಡು ಮನೆಯಲ್ಲಿ ಇಷ್ಟೊಂದು ನೋವು ತಿಂತ ಇರಬೇಕಾದ್ರೆ ನಾವು ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡೋದು, ಇದು ತಪ್ಪು ಅಂತ ಹೇಳಿ ನಿನಗೆ ಗೊತ್ತಿಲ್ವ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅವಳಿಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗೋದಿಲ್ಲ, ನಾವು ಇಷ್ಟೆಲ್ಲ ಒಂದು ನೋವಲ್ಲಿರಬೇಕಾದ್ರೆ ಇವಳಕ್ಕೆ ಆ ರೀತಿಯಾಗಿ ಹಠ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಬಂದು ಹೇಳ್ತಾರೆ, ಯಾಕೆ ದೇವಯಾನಿ ನೀನು ನಿನ್ನ ಮಗಳ ಬಗ್ಗೆ ಇಷ್ಟೊಂದು ಜೋರು ಮಾಡ್ತಾ ಇರೋದು ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಅಜ್ಜಿ ಇವತ್ತು ಬೆಳಿಗ್ಗೆಯಿಂದಲೂ ಅಮ್ಮ ಈ ರೀತಿ ಇದೇ ರೀತಿಯೇ ಮಾಡ್ತಾಯಿದ್ರು, ನನಗೆ ಪ್ರತಿಯೊಂದಕ್ಕೂ ಬೈತಾ ಇದ್ದಾರೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅಲ್ಲ ಅತ್ತೆ, ಇವಳಿಗೆ ಯಾಕೆ ಅರ್ಥ ಆಗೋದಿಲ್ಲ, ನಾವೆಲ್ಲರೂ ನಮ್ಮ ಮನೆ ಮಗುವಿಗೆ ಈ ರೀತಿ ಕಷ್ಟ ಆಗ್ತಿದೆ, ಅವನು ನೋವನ್ನು ಅನುಭವಿಸ್ತಿದ್ದಾನೆ ಅಂತ ಹೇಳಿ ನಾವಿಲ್ಲಿ ಇಷ್ಟೊಂದು ಸಂಕಟ ಪಡ್ತಿದ್ದೀವಿ, ಆದರೆ ಇವಳಿಗೆ ಹೋಳಿಯನ್ನು ಸೆಲೆಬ್ರೇಟ್ ಮಾಡಬೇಕಂತೆ, ಹೋಲಿ ಹೋಲಿ ಅಂತ ಹೇಳಿ ಈ ರೀತಿಯಾಗಿ ಆಡ್ತಿದ್ಲಲ್ಲ, ಇವಳಿಗೆ ಬುದ್ಧಿ ಅನ್ನೋದೇ ಇಲ್ವಾ, ಅದಕ್ಕೆ ನನಗೆ ಕೋಪ ಬರದೇ ಇರುತ್ತಾತೆ ಅಂತ ಹೇಳಿದಾಗ ಅಂಜಲಿ ಹೇಳ್ತಾಳೆ, ನೋಡಿದ್ರ ಅಜ್ಜಿ ನಿಮ್ಮ ಎದುರುಗಡೆ ನನಗೆ ಎಷ್ಟು ಬೈತಿದ್ದಾಳೆ ಅಂತ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬರ್ತಾನೆ. ನಂತರ ಸಂಗೀತನ ಹತ್ರ ಸತ್ಯ ಹೇಳ್ತಾನೆ, ಸಂಗೀತಮ್ಮ ನಿಮ್ಮ ಮಗನ ನಾನು ಸೇಫಾಗಿ ಕರ್ಕೊಂಡು ಬಂದ್ಬಿಟ್ಟಿದ್ದೀನಿ, ಇವಾಗ ನಿಮ್ಮ ಜವಾಬ್ದಾರಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಜಿತ್ ಹೋದ ಕೆಲಸ ಏನಾಯಿತು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ತುಂಬಾ ಖುಷಿ ಆಗ್ತಿದೆ ನನಗೆ, ಭದ್ರನ ಅರೆಸ್ಟ್ ಮಾಡಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ದೇವಯಾನಿಗೆ ಮಾತ್ರ ತುಂಬಾ ಗಾಬರಿಯಾಗಿ ಆಶ್ಚರ್ಯದಿಂದ ನೋಡ್ತಾ ನಿಂತ್ಕೊಂಡು ಬಿಡ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಭದ್ರನ ಏನು ಅರೆಸ್ಟ್ ಮಾಡ್ಬೋದು, ಆದರೆ ಇವಾಗ ನನ್ನ ಪ್ರಶ್ನೆ ಅದಲ್ಲ, ಆ ಭದ್ರ ಏನಿದ್ರು ಗೀಲಿ ಗೊಂಬೆ ಅಷ್ಟೇ, ಅವನು ಬೇರೆಯವರು ಆಡಿಸಿದಂಗೆ ಆಡಿಸ್ತಾ ಇದ್ದಾನೆ, ಆದರೆ ಅವನ ಹಿಂದೆ ಯಾರೋ ಬಲವಾದ ವ್ಯಕ್ತಿನೇ ಇದ್ದಾರೆ, ಆ ವ್ಯಕ್ತಿ ಯಾರು ಅಂತ ಹೇಳಿ ನಾವು ತಿಳ್ಕೊಳ್ಬೇಕು, ಆ ವ್ಯಕ್ತಿಯಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು, ಆ ವ್ಯಕ್ತಿಗೂ ನಮಗೂ ಏನು ಸಂಬಂಧ ಅಂತಲೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ದೇವಯಾನಿ ಹೇಳ್ತಾಳೆ, ಆ ಲಾಯರ್ ನೋಡಿದರೆ ನಾನು ಬೇಲ್ ಕೊಟ್ಟು ಭದ್ರನ ಬಿಡಿಸ್ತೀನಿ ಅಂತ ಹೇಳ್ತಿದ್ದಾನೆ, ಆದರೆ ಇವನು ನೋಡಿದರೆ ನನ್ನನ್ನೇ ಅರೆಸ್ಟ್ ಮಾಡುವ ರೀತಿಯಲ್ಲಿ ಇದ್ದಾನಲ್ಲ, ಏನು ಮಾಡೋದು ದೇವ್ರೆ, ಏನೋ ಅಪಾಯ ಕಾದಿದೆ ಅಂತ ಅನಿಸ್ತಿದ್ಯಲ್ಲ ಅಂತ ಹೇಳಿ ದೇವಯಾನಿ ಆತಂಕ ಪಡ್ತಾಳೆ. ನಂತರ ಅಜಿತ್ ಮತ್ತು ಭೂಮಿ ರೂಮ್ಗೆ ಹೋಗ್ತಾರೆ. ನಂತರ ಭೂಮಿ ಅಜಿತ್ ಹತ್ರ ಕೇಳ್ತಾಳೆ, ಸಾಹೇಬ್ರೆ ಅದ್ರ ಬಗ್ಗೆ ಇನ್ನೇನಾದರೂ ಗೊತ್ತಾಯ್ತಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ಅವನದು ಫೋನ್ ಸಿಕ್ಕಿದೆ ನಮಗೆ, ಅದನ್ನು ಅದರ ಡಿಸ್ಪ್ಲೇ ಹೋಗಿದೆ, ಹಾಗಾಗಿ ಅದನ್ನು ಸರಿ ಮಾಡಲಿಕ್ಕೆ ಅಂಗಡಿಗೆ ಕೊಟ್ಟಿದ್ದೀವಿ, ಡಿಸ್ಪ್ಲೇ ಸರಿಯಾದ ಮೇಲೆ ಯಾರೆಲ್ಲ ಫೋನ್ ಮಾಡಿದರು, ಅವನ ಕಾಂಟ್ಯಾಕ್ಟಲ್ಲಿ ಯಾರೆಲ್ಲ ಇದ್ದರು ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ನಂತರ ಅವನು ಹಾಸ್ಪಿಟಲಲ್ಲಿ ಇರಬೇಕಾದ್ರೆ ಒಂದು ಕಾಲ್ ಬಂದಿದೆ, ಅವನೇ ಇವನ ಹಿಂದ್ಗಡೆ ಇರುವ ವ್ಯಕ್ತಿ ಅಂತ ಹೇಳಿ ನನಗೆ ಬಲವಾಗಿ ಅನಿಸ್ತಾ ಇದೆ. ಆ ಫೋನ್ ನಂಬರ್ ಯಾರ್ದು ಅಂತ ಗೊತ್ತಾಗಿ ಆ ವ್ಯಕ್ತಿ ಯಾರು ಅಂತ ಹೇಳಿ ಗೊತ್ತಾದರೆ ನಿನ್ನ ಅಮ್ಮ ಹೊರಗಡೆ ಬಂದ ಹಾಗೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಭೂಮಿ ನಾನು ನಿನಗೆ ಇವತ್ತು ಕೂಡ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಿನ್ನ ಅಮ್ಮ ಆದಷ್ಟು ಬೇಗ ಹೊರಗಡೆ ಬಂದೇ ಬರ್ತಾರೆ, ಆ ವ್ಯಕ್ತಿನ ನಾನು ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿದಾಗ ಭೂಮಿ ತುಂಬ ಖುಷಿಯಾಗ್ತಿದೆ ಸಾಹೇಬ್ರೆ ನಿಮ್ಮ ಮಾತು ಕೇಳಲಿಕ್ಕೆ, ಹಾಗೆ ನಂದು ಇನ್ನೊಂದು ಕೂಡ ಬೇಡಿಕೆ ಇದೆ ಅಂತ ಹೇಳಿದಾಗ ಅಜಿತ್ ಕೇಳ್ತಾನೆ, ಏನು ಭೂಮಿ ಅದು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಅಮ್ಮನ ನೋಡಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಷ್ಟೇ ತಾನೇ, ಆದಷ್ಟು ಬೇಗ ಅದಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ ಅಂತ ಹೇಳಿ ಅಜಿತ್ ವಾಶ್ರೂಮ್ಗೆ ಹೋಗ್ತಾನೆ. ಈ ಕಡೆ ಭಾಗ್ಯ, ಮಗಳೇ ಯಾಕೆ ನನ್ನನ್ನು ನೋಡಲಿಕ್ಕೆ ಬಂದಿಲ್ಲ, ನಾನು ನೆನಪೇ ಆಗಿಲ್ವಾ, ನಾನು ಸಾಕುತಾಯಿ ಅಂತ ಗೊತ್ತಾದ ಮೇಲೆ ನನ್ನ ಮೇಲೆ ಇರುವ ನಂಬಿಕೆ ಪ್ರೀತಿ ಎಲ್ಲ ಹೊರಟೋಯ್ತಾ ಹೇಗೆ ಅಂತ ಹೇಳಿ ಹೇಳ್ತಾಳೆ. ಇಲ್ಲ, ನನ್ನ ಮಗಳು ಭೂಮಿಗೆ ಆ ರೀತಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗಳು ಯಾವತ್ತಿದ್ದರೂ ಅಪರಂಜಿನೇ, ಸಾಕುತಾಯಿ ಅಂತ ಹೇಳಿ ಹೆತ್ತಮ್ಮ ಎದುರುಗಡೆ ಬಂದರೂ ಸಹಿತ ನನ್ನನ್ನು ಮರೆಯುವ ಮಗಳು ಅಲ್ಲ, ಅವಳು ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ, ನನಗೋಸ್ಕರ ಹಗಲು ರಾತ್ರಿ ಅಂತ ಹೇಳಿ ದೇವಸ್ಥಾನದ ಸೇವೆ ಮಾಡ್ತಾ ದೇವಸ್ಥಾನ ಸುತ್ತಿರ್ತಾ ಇರ್ತಾಳೆ ಅಂತ ಅಂಥವಳು ನನ್ನನ್ನು ನೋಡಲಿಕ್ಕೆ ಬರದೇ ಇರಲಿಕ್ಕೆ ಸಾಧ್ಯ. ಮೋಸ್ಟ್ಲಿ ನಾನು ಈ ಪರಿಸ್ಥಿತಿಯಲ್ಲಿ ಇರೋದನ್ನು ಅವಳಿಗೆ ನೋಡುವ ಶಕ್ತಿ ಇಲ್ಲ ಅಂತ ಕಾಣುತ್ತೆ, ಅದಕ್ಕೋಸ್ಕರ ಬೇಜಾರಾಗುತ್ತೆ ಅಂತ ಹೇಳಿ ಬಂದಿಲ್ಲ ಅಂತ ಕಾಣುತ್ತೆ. ನನ್ನ ಮಗಳಿಗೆ ಯಾಕೆ ದೇವರೇ ನೀನು ಇಷ್ಟೊಂದು ಕಷ್ಟ ಕಷ್ಟ ಕೊಡ್ತಿದ್ದೀಯಾ? ನಾಳೆ ಹೋಳಿ ಹಬ್ಬ, ಹೋಳಿ ಹಬ್ಬ ಅಂತ ಹೇಳಿದರೆ ಅವಳಿಗೆ ತುಂಬಾ ಇಷ್ಟ. ಅಂಥದ್ರಲ್ಲಿ ಅವಳ ಖುಷಿಯನ್ನೆಲ್ಲ ನೀನು ಕಿತ್ಕೊಂಡು ಅವಳ ಜೀವನದಲ್ಲಿ ಯಾಕೆ ಇಷ್ಟೊಂದು ಆಟ ಆಡ್ತಾ ಇದ್ದೀಯಾ ಅಂತ ಹೇಳಿ ದೇವರ ಹತ್ರ ವಾಗಿ ಬೇಡ್ಕೊಳ್ತಾಳೆ. ದೇವರೇ, ಇನ್ಮೇಲಾದರೂ ನನ್ನ ಮಗಳಿಗೆ ಒಳ್ಳೇದಾಗುವ ಹಾಗೆ ಮಾಡಪ್ಪ, ಅವಳ ಜೀವನನ ಬಂಗಾರವನ್ನಾಗಿ ಮಾಡಪ್ಪ ದೇವರೇ ಅಂತ ಹೇಳಿ ಬೇಡ್ಕೊಳ್ತಾಳೆ. ಈ ಕಡೆ ಅಜಿತ್ ಮತ್ತು ಮನೆಯವರು ಎಲ್ಲರೂ ಕೂಡ ಇರಬೇಕಾದ್ರೆ ಅಂಜನಾ ಮತ್ತೆ ಹೇಳ್ತಾಳೆ, ನಾಳೆ ಹೋಳಿ ಹಬ್ಬ ಆಚರಿಸಬೇಕು ಅಂತ ಹೇಳಿ ನನಗೆ ತುಂಬಾ ಆಸೆ ಆಗ್ತಾಯಿದೆ ಅಜಿತ್, ಪ್ಲೀಸ್ ಅಜಿತ್ ಹೋಳಿ ಸೆಲೆಬ್ರೇಟ್ ಮಾಡು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಚಿನ್ನ ನಿನಗೆ ಹೋಳಿ ಹಬ್ಬ ಅಂತ ಹೇಳಿದರೆ ಇಷ್ಟನ ಅಂತ ಹೇಳಿ ಭೂಮಿ ಹತ್ರ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ ನನಗೆ ಹೋಳಿ ಹಬ್ಬ ಅಂತ ಹೇಳಿದರೆ ತುಂಬಾ ಇಷ್ಟ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ಸರಿ, ನಿನ್ನಿಷ್ಟಕ್ಕೆ ನಾನು ಯಾವತ್ತೂ ಅಡ್ಡ ಬರೋದಿಲ್ಲ, ನಿನಗೆ ಹೋಳಿ ಹಬ್ಬ ಅಂತ ಹೇಳಿದರೆ ಇಷ್ಟ ಅಲ್ವಾ, ಹಾಗಾಗಿ ನನಗೂ ಕೂಡ ಹೋಳಿ ಅಂತ ಹೇಳಿದರೆ ತುಂಬಾ ಇಷ್ಟ. ಇನ್ಮೇಲೆ ನಾವಿಬ್ಬರು ನಾಳೆ ತುಂಬ ಗ್ರ್ಯಾಂಡಾಗಿ ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡುವ ಆಯಿತಾ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ ಹೇಳ್ತಾಳೆ, ಸರಿ ಸಾಹೇಬ್ರೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಾಳೆ ಹೋಳಿ ಹಬ್ಬ ತುಂಬಾ ಬೇಗ ಬರಲಿ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಫೇಕಾಗಿ ಆ್ಯಕ್ಟ್ ಮಾಡಲಿಕ್ಕೆ ಬಂದಿರುವ ಮನಸ್ವಿನಿ ದೇವಯಾನಿ ರೂಮ್ಗೆ ಬಂದು ಹೇಳ್ತಾಳೆ, ಮೇಡಮ್ ಆ ಮನಸ್ವಿನಿ ಮತ್ತು ಅವಳ ಅಮ್ಮ ತುಂಬಾ ಫೂಲಿಶ್ ಅಂತ ಕಾಣುತ್ತೆ ಅಲ್ವಾ, ತುಂಬ ಎಮೋಷನಲ್ ಅಂತ ಕಾಣುತ್ತೆ ಅಲ್ವಾ, ಡೈರಿ ಓದಿದ ಮೇಲೆ ನನಗೆ ಹಾಗೆ ಅನಿಸ್ತಿದೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹೌದು ಅವರು ಎಮೋಷನಲ್ಲೇ, ಆದರೆ ನೀನು ಇವಾಗ ಆ್ಯಕ್ಟ್ ಮಾಡಬೇಕಾಗಿರೋದು ಎಮೋಷನಲ್ ಆಗಿ, ಅದರಲ್ಲಿ ಯಾವ ರೀತಿಯಾಗಿ ಇದೆ ಅದೇ ರೀತಿ ನೀನು ಆ್ಯಕ್ಟ್ ಮಾಡಬೇಕು, ಎಮೋಷನಲ್ಲಿಂದಲೇ ಎಲ್ಲರ ಮನಸ್ಸನ್ನು ನೀನು ಗೆಲ್ಲಬೇಕು, ನಿನ್ನನ್ನು ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ಇದು ನಿಜವಾದ ಮನಸ್ವಿನಿ ಅಂತ ಹೇಳಿ ಅರ್ಥ ಮಾಡಿಕೊಂಡು ನಿನ್ನನ್ನು ಮುದ್ದು ಮಾಡಲಿಕ್ಕೆ ಶುರು ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ಶ್ರವಣ್ ಭಾವ ಅಂತೂ ನಿನ್ನನ್ನೇ ಮಗಳು ಅಂತ ಅಂದ್ಕೊಂಡು ಎಲ್ಲ ಆಸ್ತಿನ ನಿನ್ನ ಹೆಸರಿಗೆ ಬರ್ಕೊಡ್ಬೇಕು, ಹಾಗೆ ನಿನಗೆ ಅವಳಿಗೆ ಮನಸ್ವಿನಿಯಾಗಿ ಅವಳಿಗೆ ಏನೇನು ಸೇರಬೇಕು ಅದೆಲ್ಲ ನಿನಗೆ ಸೇರಬೇಕು. ಅದೇ ಒಂದು ವಿಷಯ ಅಂತೂ ನೆನ್ಪಿಟ್ಕೊ, ನೀನು ಇಷ್ಟೆಲ್ಲ ನಾಟಕ ಮಾಡುವಾಗ ಆ ಎದುರುಗಡೆ ಆ ಭೂಮಿ ಅಂತೂ ಎದುರುಗಡೆ ಇರಲೇಬಾರ್ದು, ಆ ಭೂಮಿ ಇಲ್ಲದೇ ಇರುವಾಗ ನೀನು ಈ ರೀತಿ ಎಲ್ಲ ನಾಟಕ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅಲ್ಲಿಗೆ ಬಂದು ಮೇಡಮ್ ಅಂತ ಹೇಳಿ ಆವಾಗ ದೇವಯಾನಿಗೆ ತುಂಬಾ ಗಾಬರಿಯಾಗಿ, ಅಯ್ಯೋ ಭೂಮಿ ಬಂದ್ಲಲ್ಲ, ಏನು ಮಾಡೋದು ಇವಾಗ, ಅಷ್ಟು ಕೇಳಿಸ್ಕೊಂಡ್ಲು, ನಾನು ಏನು ಮಾಡೋದು ಇವಾಗ, ನನ್ನ ಪರಿಸ್ಥಿತಿ ಅಷ್ಟೇ, ಇವಾಗ ನಾನು ಮತ್ತು ಈ ಫೇಕ್ ಮನಸ್ವಿನಿಯಾಗಿ ಬಂದಿರುವ ಈ ಹುಡುಗಿ ಮತ್ತು ನನ್ನ ಮಗಳು ಅಂಜಲಿ ಮೂರು ಜನರಿಗೂ ಈ ಮನೆಯಿಂದ ಗೇಟ್ ಪಾಸ್ ಅಂತಲೇ ಅರ್ಥ, ಏನು ಮಾಡೋದು ದೇವ್ರೆ ಅಂತ ಹೇಳಿ ದೇವಯಾನಿ ತುಂಬಾ ಗಾಬರಿಯಲ್ಲಿ ಮನಸ್ಸಲ್ಲೇ ಹೇಳ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಭೂಮಿ ಎಲ್ಲನೂ ಕೇಳಿಸ್ಕೊಂಡು ಮನೆಯವ್ರ ಮುಂದೆ ಎಲ್ಲ ಸತ್ಯನೂ ಹೇಳ್ತಾಳ ಅಥವಾ ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.